ನಾವು ಗರ್ಜಿಕಾಯಿ ಮಾಡ್ತಿದ್ವಿ. ಹಬ್ಬಕ್ಕಲ್ಲ, ಹಬ್ಬನೇ.
ಏಯ್ ಲೂಸು, ಮಾಲೆ ಅಮಾವಾಸ್ಯೆ ಹಬ್ಬಕ್ಕೆ ಗರ್ಜಿಕಾಯಿ ಮಾಡ್ತಾ ಇದೀವಿ. ನಮ್ಮಮ್ಮ ನಾವೇನೋ ಬೇಗ ದಬಾಕ್ತೀವಿ ಅಂದ್ಬಿಟ್ಟು ಹೇಳಿದ್ರು. We took around one hour.
ಹೌದು.
ಅದನ್ನ ಹೇಳಕ್ಕೆ ಹಬ್ಬಕ್ಕಲ್ಲ, ಹಬ್ಬಕ್ಕೆ. ದಿಮಾಗ್ ಖರಾಬ್ ಹೋಗ್ಯಾ ಕ್ಯಾ ತುಮಾರ?
ನೋಡಿ ಫ್ರೆಂಡ್ಸ್, ಎಷ್ಟು ಟಾರ್ಚರ್ ಕೊಡ್ತಾನೆ ಅಂತ. ಇವನಂತ ಗಂಡ ನನಗೆ ಸಿಕ್ಕಿದ್ದಾನೆ.
ಹೆಲೋ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಅಂತ ಅಂದರೆ, ನಾನು ಹಾಗೆ ಸಚಿನ್ ಸೇರಿಕೊಂಡು ಮಾಲೆ ಅಮಾವಾಸ್ಯೆಗೆ ಗರ್ಜಿಗಾನ ಮಾಡ್ತಾಯಿದ್ದೀವಿ. ಫಾರ್ the first time ಇಬ್ಬರು ಸೇರಿಕೊಂಡು ಒಂದು ತಿಂಡಿನ ಮಾಡ್ತಾ ಇರೋದು ಎಷ್ಟು ಫನ್ ಇರತ್ತೆ ಅಂತ ನೀವೇ ನೋಡಿ. ಹೋಪ್ ಎಲ್ರಿಗೂ ನಿಮಗೆ ಒಳ್ಳೆ ಎಂಟರ್ಟೈನ್ ಸಿಗುತ್ತೆ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಪೇಪರ್ ಗಂಟಲ್ಲ ನೋಡಿ.
ಇದಕ್ಕೆ ಒಂಚೂರು ಹಸಿಟ್ಟು ಉದುರಿಸ್ಬಿಟ್ಟು ಇದ್ರ ಮೇಲೆ ಇಡು.
ನೋಡಿ, ಅದೇ ಅಂಟಿರೋದು. ಪಟ್ ಅಂತ ಹಿಂಗೆ ಎಸ್ನಲ್ಲ, ಹಿಂಗೆ ನಂದಂಗ ಆಗ್ತಿದ್ಯಾ ಅಂದಂಗ ಆಗುತ್ತಾ?
ನೋಡಿಲ್ಲ, ಅಂಟಿಲ್ಲ.
ನಾವಿದನ್ನು ಮಾಡೋಕ್ಕೆ ಸುಮಾರು ಒಂದು ಎರಡು ಅವರ್ ಟೈಮ್ ತೊಗೊಂಡಿದ್ದೀವಿ. ಇನ್ನೂ ಜಾಸ್ತಿನೇ ಅಂತ ಅನಿಸುತ್ತೆ. ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಯಾರಪ್ಪ ಮಾಡ್ತಾರೆ ಇದನ್ನೆಲ್ಲ ಅಂತ ಅನ್ನಿಸ್ಬಿಡುತ್ತೆ ಒಂದೊಂದು ಸಲ. ಸ್ಕಿಪ್ ಮಾಡ್ದೆ ವೀಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಮ್ಮನ್ನು ಕೂಡ ಬೆಳೆಸಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ.
ಬೇಕಾ?
ಅತ್ತ
ನಾನು ಅದಕ್ಕೆ ನಿಮ್ಮನ್ ಕಂಡ್ರೆ ಭಯ.
ನಿಮಗೆ ಅದು ಗೊತ್ತಿಲ್ಲ, ನನ್ನನ್ನು ನೋಡಿ ಹೆದರ್ತಾವ್ರೆ ಅಂತ.
ಅದಕ್ಕೆ ಮನುಷ್ಯ ಹೆಂಗ್ ಹೆಂಗ್ ಕಾಣಿಸತಿ ಗೊತ್ತಾ? ಎಷ್ಟು ದೊಡ್ಡದಾಗಿ, ಎಷ್ಟು ಗಾತ್ರವಾಗಿ.
ಅಯ್ಯಪ್ಪ ದೇವ್ರೇ,
ಅಲ್ಲಿ ಹೋಯ್ತೈತ್,
ಬಾಳ ಧೈರ್ಯವಂತೆ ಕಣವ.
ಅಲ್ಲೆಲ್ಲ ಹೋಯ್ತು ನೋಡ್ರಮ್ಮ.
ಅಲ್ಲ, ಅದು ಬಿದ್ದ ಮೇಲೆ ನಾನು ಎದ್ದೋಡ್ ಬಂದಿದ್ದು, ನೀವೇ ಬೀಳಿಸ್ಕೊಂಡಿದ್ದು.
ಇವು ದಡ ದಡ ಅಂತ ಐತತ.
ನನಗೆ ಪಲ್ಲಿ ಕಂಡ್ರೆ ಭಯ ಆಯ್ತಾ?
ಅಲ್ಲ
ಅದೇನ್ ಮಾಡುತ್ತೆ ಕೈಲಿ ಹಿಡ್ದು ಎಸಿ ಅಂದೆ.
ಅಲ್ಲ ಅಲ್ಲ ಅಂತ ಓಡ್ ಬರ್ತಾವಳೆ.
ಅಲ್ಲ, ಅದೇನ್ ಮಾಡುತ್ತೆ ಕೈಲಿ ಹಿಡ್ದು ಬಿಸಾಕಿ ಅಂದ್ಲು.
ಹೇಳ್ದೆ ಎಲ್ಲ ಹೋಯ್ತು ಬಿಡಿ.
ಅಲ್ಲ, ಅಮ್ಮ ಎದ್ರಿ.
ನನಗೆ ಎಲ್ಲ ಮೇಲೆ ಬೀಳುತ್ತೋ.
ಅಲ್ಲ, ಇವಳು ಓಡ್ ಬಂ
ಹಾ, ಅದೇನ್ ಮಾಡುತ್ತ ನಾರಾಯಣ ಸ್ವರೂಪ ಅಂದ್ಲು.
ಹುಲಿ ಸಿಂಹನ ಎದುರಿಸ್ಬೋದು, ಈ ಪಲ್ಲಿ ಜಿರ್ಲೆ ಎಲ್ಲ ಎದುರು ಜಿರಳೆ ಜಿರಳೆ ನನ್ಗೇನ್ ಭಯ ಇಲ್ಲ, ಪಲ್ಲಿ ಅಂದ್ರೆ ಸ್ವಲ್ಪ ಭಯ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹೌದು.
ಚಿತ್ರ ವಾಯ್ಸು.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಷ್ಟು ಕೆಟ್ಟದಾಗ ಕೂಗ್ಲಿಲ್ಲ, ಆ ಭಯದಲ್ಲ ಕೂಗಿದ್ದು ನಾನು.
ಅಲ್ಲ ಚೈತು, ಒಂಚೂರು ಕೂಗುವಾಗ ಸುಮ್ಮನೆ ಕೂಗು.
ಅದು ಹೆಂಗಮ್ಮ ಸುಮ್ಮನೆ ಕೂಗ ತೋರಿಸಿ. ಸ್ಟಾರ್ಟ್ ಆಗಿದೆ.
ಇವಾಗ ಈ ಥರ ಇಷ್ಟು ಪೇಪರ್ ಥರ ತಗೋಬೇಕು, ಮಾಡ್ಕೋಬೇಕು ಗರ್ಜಿಕಾಯಿ ಮಾಡೋಕ್ಕೆ. ನೋಡಿ ಇಷ್ಟು ಸಾಕಾಗುತ್ತೆ. ಇದನ್ನ ಇದಿರುತ್ತಲ್ಲ ಕರ್ಜಿಕಾಯಿ ಮಾಡೋದು, ಓ ಸ್ವಲ್ಪ ದಂಕಿದೆ.
ಆಯಿಲ್ ಅಪ್ಲೈ ಮಾಡ್ಕೋಬೇಕು ಹಿಂಗೆ ಸೈಡ್ ಸೈಡಲ್ಲಿ. ನೀರು ಹಾಕೊಂಡು ಜಾಸ್ತಿ ಹಾಕಬಾರ್ದು, ಪ್ರೆಸ್ ಮಾಡಿ.
ಇದನ್ನ ಹಂಗೆ ಸೈಡಲ್ಲಿ ಇಟ್ಬಿಡೋದು. ಅರ್ಥ ಆಯ್ತಾ ಗರ್ಜಿಕಾಯಿ ಮಾಡೋದು? ಇದರಲ್ಲಿ ಸುಮಾರು ನಲ್ವತ್ತು ಕರ್ಜಿಕಾಯಿ ಇದೆ.
ಗರ್ಜಿಕಾಯಿ ಎಲ್ಲ ಮಾಡಿದ್ದಾಯಿತು. ಇವಾಗ ಎಣ್ಣೆಲಿ ಕರಿಬೇಕು. ಸೊ ಅದಕ್ಕಾಗಿ ಎಣ್ಣೆನ ನಾನು ಬಿಸಿ ಇಡ್ತಾ ಇದ್ದೀನಿ.
ಯಾಕ್ರಿ ಹಿಂಗೆ ಗಂಡಸ್ರು ಜೀವನ ಜೀವ ತಿಂತೀರಾ? ಒಳ್ಳೆ ಗಂಡ, ಅತ್ತೆ, ಮಾವ, ಅಪ್ಪ, ಅಮ್ಮ ಎಲ್ಲ. ಏಯ್ ಬಾ ಬಿಡು ಎಣ್ಣೆಗೆ ಬಾ ಅಂಚ ಹೋಯ್ತೀನಿ.
ಈಗ ಅಲ್ಲಿ ಫಸ್ಟು ಅದು ಬಿಸಿಯಾಗಿದೆ ನೋಡ್ಬೇಕು.
ಎಣ್ಣೆ ಕೈ ಹಾಕಿ ನೋಡು.
ಎಣ್ಣೆ ಕೈ ಹಾಕ್ಬಿಟ್ಟು ನೋಡೋದಲ್ಲ, ಬಿಸಿ
ಮತ್ತೆ ಬಾಕಿದ್ನೆಲ್ಲ ನೋಡ್ತೀರಾ ಬಿಸಿ ಆಯ್ತಾ, ಅಂಚ್ ಅಂಚ್ ಅಂಚು ಬಿಸಿ ಆಯ್ತಾ ಅಂತ ಹಿಂಗೆ ಹಂಗೆ ಎಣ್ಣೆ ಬಿಸಿ ಆಯ್ತು, ಎಣ್ಣೆ ಒಳಗೆ ಕೈ ಹಾಕಿ ನೋಡ್ರಿ.
ಕೈ ಹಾಕಿ ನೋಡಿ ನೀನು.
ನಾನು ಯಾಕೆ ನಾವು ನೋಡಲ್ಲ, ನಾವು ನೋಡಲ್ಲ, ನಾವು ಹಿಂಗೆ ನೋಡೋದು.
ಈ ಐರನ್ ಮ್ಯಾನ್ ಅಂತೀಯ, ಕೈ ಹಾಕು.
ಐರನ್ ಮ್ಯಾನು ಎಲ್ಲ ಕಡೆ ಅಲ್ಲ,
ಹಿಂಗಲ್ಲ, ಹೆಂಗ್ ನೋಡ್ಬೇಕು ಎಣ್ಣೆಲಿ ಯಾರು ಹಿಂಗೆ ಕೈ ಹಾಕಿ ನೋಡ್ಬೇಡಿ. ಹಿಂಗೆ ಬಿಸಿ ತಾಕಿದ್ರೆ ನಿಮಗೆ ಅದು ಎಣ್ಣೆ ಕಾದಿದೆ ಅಂತ. ಆಹಾ, ವಾವ್, ಸೊ ಬ್ಯೂಟಿಫುಲ್.
ನಾವು ಹಾಕೋದ್ರಲ್ಲಿ ಫೇಮಸ್ ಎಣ್ಣೆಗೆ ಗರ್ಜಿಕಾಯಿ. ನೋಡಿ ಫ್ರೆಂಡ್ಸ್, ಊದು ಬಿಡ್ತು.
ನಾನು ಅಷ್ಟು ಕೆಟ್ಟದಾಗಿ ನಗಾಡ್ಲಿಲ್ಲ.
ನಾನು ನಿನ್ ಕೆಟ್ಟದಾಗ ನಗಾಡದೆ ಅಂತ ಎಲ್ಲೂ ಹೇಳಲೇ ಇಲ್ಲ.
ನೀನು ಕೆಟ್ಟದಾಗಿ ನಗಾಡ್ದೆ ಇವಾಗ.
ಎಣ್ಣೆ ಬಿಸಿ ಆದಮೇಲೆ ಗರ್ಜಿಕಾಯಿನ ಅದ್ರೊಳಗೆ ಹಾಕಿ ಡೀಪ್ ಫ್ರೈ ಮಾಡ್ಕೊಂಡ್ವಿ.
ಯಾಕೆ ನಾನು ಹೇಳಿದ ಮಾತು ಕೇಳಲ್ಲ? ಹಾಯ್ ಫ್ರೆಂಡ್ಸ್, ಕರ್ಜಿಕಾಯಿ ಮಾಡಿ ಆಯಿತು. ಇವಾಗ ಇವಾಗ ಇಷ್ಟನ್ನು ಇಲ್ಲಿ ನೋಡು, ಇಲ್ಲಿ ತೋರಿಸೋ ಕ್ಯಾಮ್ರಾ. ಇಷ್ಟನ್ನು ಏನು ಮಾಡೋದು ಅಂದರೆ ಎಲ್ಲರ ಮನೆಗೂ ಒಂದೊಂದು ಪಾರ್ಸಲ್ ಮಾಡ್ತೀನಿ. ಎಲ್ಲ ಬಂದು ಪಾರ್ಸಲ್ನ ಪಿಕ್ ಮಾಡಿಬಿಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ
ಇಲ್ಲಿಗೆ ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೀವಿ. Thank you so much. ಮತ್ತು ನಮ್ಮ ನಿಮ್ಮ ಭೇಟಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿವರೆಗೂ love you, take care, bye, see you.
ಹೀಗೆ ಸಪೋರ್ಟ್ ಮಾಡಿ,
ಹಂಗೆ ಹಾಂ ಹಂಗಂತ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಕಾ ಕನ್ನಡ ಅಂತ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯಿತಾ?
ಸಪೋರ್ಟ್ ಮಾಡಿ.
ನನ್ನ ವೈಫ್ ಚಾನಲಿಂದ ಎಷ್ಟು ಜನ ನನಗೆ ಸಬ್ಸ್ಕ್ರೈಬರ್ಸ್ ಬರ್ತಾರೆ ಅಂತ. Thank you.
Bye bye bye.